ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಶ್ರೀ dr anjanappa ಅವರು ಈಗ ಬಿಸಿಲು ಹೆಚ್ಚಾಗಿರುವುದು ಹಾಗೂ ಡಯಾಬಿಟಿಸ್ ಬಗ್ಗೆ ಮಾತನಾಡಿದ್ದಾರೆ.
ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸ್ವಾಗತ ಪ್ರಿಯ ವೀಕ್ಷಕರೇ. ಆ, ವೈದ್ಯೋ ನಾರಾಯಣ ಹರಿ dr anjanappa sir. ಯಾಕಂದ್ರೆ ವಿಶೇಷವಾದ ತಜ್ಞರೆಂಬುದಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಆ, ಚಿಕ್ಕ ಮಗುವಿನಿಂದ ದೊಡ್ಡವರವರೆಗೂ ಇಷ್ಟಪಡುವ ಏಕೈಕ ಡಾಕ್ಟರ್ ಅಂದ್ರೆ ಡಾಕ್ಟರ್ ಆಂಜನಪ್ಪರವರು. ಯಾಕಂದ್ರೆ ನಾನು ಮುಖಸ್ತುತಿ ಮಾಡ್ತಾ ಇಲ್ಲ, ಇಂಥ ವೈದ್ಯರನ್ನು ನನ್ನ ಮಾಧ್ಯಮ ಮುಖಾಂತರ ಎಷ್ಟು ಸೇವೆ ಮಾಡಿದೀವಿ ಅಂದ್ರೆ ಬರೋಬ್ಬರಿ ಒಂದು ಸಾವಿರ ಪೇಷಂಟ್ಗಿಂತ ಹೆಚ್ಚಾಗಿ ಕ್ಯಾನ್ಸರ್ ಪೀಡಿತರಿಗೆ ಉಚಿತವಾದ ಚಿಕಿತ್ಸೆ ಕೊಟ್ಟಿದ್ದೀವಿ. ಇದು ಏನಕ್ಕೆ ನಾವು ಹೇಳ್ತಾ ಇದ್ದೀವಿ, ಹೆಸರಿಗಲ್ಲ. ಅವರು ಒಂದು ಮಾತು ಹೇಳಿದ್ರು, ಚಿಕಿತ್ಸೆ ಹೋಗಿ ಕ್ಯಾನ್ಸರ್ ಈಗಲೂ ನನಗೆ ಮೈ ರೋಮಾಂಚನ ಆಗುತ್ತೆ, ದೇವರೇ ಹೇಳ್ದಂಗೆ ಇರುತ್ತೆ ಅವ್ರ ಆ ಪದಗಳು. ಹೋಗಿ ನೀವು ಎಷ್ಟಂದ್ರೆ ಸರ್ dr anjanappa sir ಹೇಳಿದ್ರು ಕ್ಯಾನ್ಸರ್ ಗುಣವಾಗುತ್ತಂತ ಸರ್, ಅಷ್ಟು ನಂಬಿಕೆ, ಅಷ್ಟು ದೃಢವಾದ ನಂಬಿಕೆಯಿಂದ ಬರ್ತಾರೆ ಸರ್ ಹೆಸರು ಹೇಳಿದ್ರೆ. ಅಂಥವ್ರಿಗೆ ಸಾವಿರಕ್ಕಿಂತ ಹೆಚ್ಚಾಗಿ ನಾವು ಚಿಕಿತ್ಸೆ ಕೊಟ್ಟಿದ್ದೀವಿ. ಈ ದಿನ ಒಂದು ಹೆಲ್ತ್ ಬುಲೆಟಿನ್ಸ್, ಯಾಕಂದ್ರೆ ಬೇಸಿಗೆ ಹೆಚ್ಚಾಗ್ತಾ ಇದೆ, ಯಾವ ರೀತಿ ಟಿಪ್ಸ್ ತಗೋಬೇಕು. ಎಷ್ಟೋ ಜನರು ಗೂಗಲ್ ಅಲ್ಲಿ ನೋಡ್ತಾರೆ, ಅವರೇ ವೈದ್ಯರಾಗ್ತಾರೆ. ನೀವು ವೈದ್ಯರಾಗಕ್ಕೆ ಹೋಗ್ಬೇಡಿ, ವೈದ್ಯರು ವೈದ್ಯರೇ, ನಾವು ಮನುಷ್ಯರು ಮನುಷ್ಯರೇ. ಯಾಕಂದ್ರೆ ಎಂ ಬಿ ಬಿ ಎಸ್ ಓದಿರೋರು ಅವ್ರಿಗೆ ಗೊತ್ತಿರುತ್ತೆ. ನೀವು ಎಂಟನೇ ಕ್ಲಾಸ್ ಹತ್ತನೇ ಕ್ಲಾಸ್ ಅದು ಗೂಗಲಲ್ಲಿ ಹೋಗಿ ಯಾವ್ದು ಸರ್ಚ್ ಮಾಡ್ತೀರಾ, ಏನ್ ತಗೊಂಡ್ರೆ ಒಳ್ಳೇದು ಟ್ಯಾಬ್ಲೆಟ್ ಅಂತ. ನಿಜವಾಗ್ಲೂ ಹೇಳ್ತೀನಿ, ವೈದ್ಯರನ್ನು ಮೀರಿ ಏನು ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ವೈದ್ಯರು ವೈದ್ಯರೇ. ಆ ಈ ಬೇಸಿಗೆ ಹೆಚ್ಚಾಗ್ತಾ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವ್ಯಾವ ರೀತಿ ಮಕ್ಕಳಿಂದ ದೊಡ್ಡವರವರೆಗೂ ಈ ತಾಪಮಾನಕ್ಕೆ ಇರಬಹುದಾ ಇಲ್ಲವಾ, ಎಷ್ಟೋ ಜನ ಹೊರದೇಶಕ್ಕೂ ಸಹ ಪ್ಲಾನ್ ಮಾಡ್ಕೊತಾ ಇದ್ದಾರೆ. ಆದ್ರೆ ಈ ಸಮಯದಲ್ಲಿ ಸರ್, ಯಾಕಂದ್ರೆ ಈ ಬೇಸಿಗೆ ಹೆಚ್ಚಾಗೋ ಕಾರಣ ರೋಗಗಳು ಹೆಚ್ಚಾಗ್ತಾ ಇರುತ್ತೆ. ಯಾವ ರೀತಿ ಜನತೆಗೆ ಒಂದು ಧೈರ್ಯ ತುಂಬಲಿಕ್ಕೆ ಇದ್ದೀರಾ ಸರ್ ನೀವು ನಿಮ್ಮ ಮಾತು?
ಚಂದ್ರು, ಇದು ಭಾಳ ಮುಖ್ಯ. ನಮ್ಮ ದೇಶ ಭಾರತ ದೇಶ ಋತುಗಳ ದೇಶ. ನಾಲ್ಕು ಋತು ನಮಗೆಲ್ಲ ಗೊತ್ತಂಗೆ, ಚಳಿಗಾಲ, ಮಳೆಗಾಲ, ಬೇಸಿಗೆ ಕಾಲ, ವಸಂತ ಕಾಲ. ಒಂದೊಂದು ಕಾಲಕ್ಕೆ ಒಂದೊಂದು ರೀತಿಯ ಕಾಯಿಲೆಗಳು ಬರ್ತವೆ. ಆ್ಯಂಡ್ ನಮ್ಮಲ್ಲಿ ಬಹಳ important, prevention is better than cure. In fact cancer ಬಗ್ಗೆ ನೀವು ನನ್ನ ಬಗ್ಗೆ ಮಾತನಾಡುವಾಗ, ನಾನು ಕರ್ನಾಟಕ ರಾಜ್ಯದ ಕ್ಯಾನ್ಸರ್ ಸೊಸೈಟಿಯ ಚೇರ್ಮನ್ ಆಗಿ ನನ್ನ ಚೇಂಬರ್ ಮುಂದೆ ಒಂದು ಬೋರ್ಡ್ ಹಾಕಿದ್ದೆ, ಶೀಘ್ರ ಪತ್ತೆ ಕ್ಯಾನ್ಸರ್ ನಾಪತ್ತೆ. ಇದು ಸತ್ಯ. Early detection cancer is curable. ಅದನ್ನು ಮೊದಲಿಗೆಲ್ಲ ಕ್ಯಾನ್ಸರ್ ಅಂದ ತಕ್ಷಣ ಪದ ಕೇಳಿದ ತಕ್ಷಣ ಅಷ್ಟೇ ಅವ್ರ ಕತೆ ಅನ್ನೋರು. ಇವತ್ತು ಹಂಗಲ್ಲ, ಎಷ್ಟು ಬೇಗ ನಾವು ಡಿಟೆಕ್ಟ್ ಮಾಡ್ತೀವಲ್ಲ ಅಷ್ಟು ಬೇಗ ವಾಸಿ ಮಾಡಿ. ಕ್ಯಾನ್ಸರ್ ಬ್ರೆಸ್ಟ್ಗೆ ನಾನು ಬಳೆ ಅಂಗಡಿ ಅಜ್ಜಿ ಬ್ರೆಸ್ಟ್ ತೆಗೆದು ಹದಿನೇಳು ವರ್ಷ ಆಯಿತು, ಇನ್ನೂ ಅಜ್ಜಿ ಬದುಕಿದೆ. ಇದು ಎಕ್ಸಾಂಪಲ್ ಕೊಡ್ತಾ ಈಗ ನೋಡಿ, ಕಾಲ ಬದಲಾಗ್ತದೆ. ಯಾಕಂದ್ರೆ ಗ್ಲೋಬಲ್ ವಾರ್ಮಿಂಗ್ ಅಂತೀವಿ. ಮೊದಲಿಗೆಲ್ಲ ನಾವು ಚಿಕ್ಕ ಹುಡುಗರಾಗಿದ್ದಾಗೆ ಶಿವರಾತ್ರಿವರೆಗೂ ಶಿವ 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 ಅಂತ ನಡಿಗೆ ಅನ್ನೋರು. ಬೇಸಿಗೆ ಉಗಾದಿ ಹಬ್ಬಕ್ಕೆ ಉರ ಉರ ಅಂತ ಬಿಸಿಲು ಬರೋದು. ಇವತ್ತು ಆಲ್ರೆಡಿ ಇನ್ನು ಸಂಕ್ರಾಂತಿ ಮುಗಿದು ಸ್ವಲ್ಪ ದಿನ ಆಗಿದೆ, ಆಲ್ರೆಡಿ ಬಿಸಿಲಿನ ತಾಪಮಾನ ಜಾಸ್ತಿ ಆಗ್ತಾ ಇದೆ. ಅದರೊಳಗೆ ನಾವು ಏರ್ ಕಂಡೀಷನ್ ಸಿಟಿ ಒಳಗಿದ್ದೀವಿ. ನಾನು ಓದಿದ್ದು ಬಳ್ಳಾರಿ ಮೆಡಿಕಲ್ ಕಾಲೇಜಿನಲ್ಲಿ ನಲವತ್ನಾಲ್ಕು ಡಿಗ್ರಿ ಟೆಂಪ್ರೇಚರ್ಗೆ ಹೋಗೋದು. ಅನೇಕ ಕರ್ನಾಟಕದಲ್ಲಿ ಕೆಲವು ರಾಜ್ಯಗಳು, north Karnataka particularly north India ಒಳಗೆ ಎರಡೇ ಸೀಸನ್ನು, ಬೇಸಿಗೆ, ಅತಿ ಬೇಸಿಗೆ. ಆದ್ದರಿಂದ ಬೇಸಿಗೆ ಕಾಯಿಲೆಗಳು ಬಗ್ಗೆ ಜನರಿಗೆ ಮೊದಲೇ ಎಚ್ಚರ ಕೊಟ್ಟುಬಿಟ್ರೆ ನಮ್ಮಲ್ಲಿ ಬಹಳ ಇಂಪಾರ್ಟೆಂಟ್ ಅನ್ನೋದಕ್ಕೆ ನಿಮ್ಮ ಈ ಪ್ರಶ್ನೆಗೆ ಉತ್ತರ, ಬೇಸಿಗೆ ಕಾಲದಲ್ಲಿ ಪರ್ಟಿಕ್ಯುಲರ್ಲಿ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ವೈರಲ್ ಕಾಯಿಲೆಗಳು ಜಾಸ್ತಿ. ನಾವೇನು ಕೋವಿಡ್ ಅವೆಲ್ಲ ನೋಡಿದ್ವಲ್ಲ, ಆದರೆ ಬೇಸಿಗೆಯಲ್ಲಿ ಬ್ಯಾಕ್ಟೀರಿಯಲ್ ಕಾಯಿಲೆ ಭಾಳ ಜನಕ್ಕೆ ಸರಳವಾಗಿ ಅರ್ಥ ಆಗಬೇಕು ಅಂದರೆ ವೈರಸ್ಸೇ ಬೇರೆ, ಬ್ಯಾಕ್ಟೀರಿಯಾನೇ ಬೇರೆ.
ಹೌದು ಸರ್, ಹೌದು
ವೈರಸ್ಸು ಮನುಷ್ಯ ಅಥವಾ ಪ್ರಾಣಿ ಅಥವಾ ಕೋಳಿ ಇಲ್ದಿರೋ ಬದುಕಲಿಕ್ಕಾಗಲ್ಲ, ಅಟ್ಮಾಸ್ಫಿಯರ್ ಏರ್. ಆದರೆ ಈ ಬೇಸಿಗೆಯಲ್ಲಿ ಬರ್ತಕ್ಕಂಥ ಬ್ಯಾಕ್ಟೀರಿಯಲ್ ಕಾಯಿಲೆ, ಸಿಂಪಲ್ ಎಕ್ಸಾಂಪಲ್ ಕಾಲ್ರಾ, ಟೈಫಾಯ್ಡ್, ಇವೆಲ್ಲ ಬ್ಯಾಕ್ಟೀರಿಯಲ್ ಕಾಯಿಲೆ. ಕೊಳೆತ ಮೊಸರಿನಲ್ಲಿ ಟೈಫಾಯ್ಡ್, ಸಾಲ್ಮೊನೆಲ್ಲ ಟೈಫಿ ಅಂತೀವಿ, ಇರುತ್ತೆ. ಕಾಲ್ರಾ ಎಲ್ಲಂದ್ರಲ್ಲೇ ನೀರಿನೊಳಗೆ.
ಹೌದು
ಆ್ಯಕ್ಚುಲಿ ಕಾಲ್ರಾ ಕಾಯಿಲೆ ಹೆಂಗಂದರೆ, ಈ ನದಿಗಳ ಪಾತ್ರದಲ್ಲಿ ನೀವು ಹೋದರೆ ಮೇಲ್ಗಡೆ ಯಾರನ್ನ ಮಗು ಕಕ್ಕಸ್ ಮಾಡಿದರೆ ಕೆಳಗಡೆ ಕುಡಿಯೋನ್ ಬಾಯಿಗೆ ಡೈರೆಕ್ಟಾಗಿ ಬರುತ್ತೆ. ಅಷ್ಟು ಎಚ್ಚರ ವಹಿಸ್ಕೊಳ್ಳಿ ಅಂತ ಹೇಳ್ತೀವಿ ನಾವು. ಸೊ ಬೇಸಿಗೆ ಬಂದ ತಕ್ಷಣ ದಯವಿಟ್ಟು ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಪ್ರಾಬ್ಲಮ್ಸು, ಡಯೇರಿಯಾ. ಈ ಡಯೇರಿಯಾ ಅಂದರೆ ಯಾಕೆ ಎದುರ್ತೀವಿ ಅಂದರೆ, ಈ ಡಯೇರಿಯಾನ ಯಾಕೆ ನಾವು ಎದುರ್ತೀವಿ ಅಂದರೆ ಡಿಹೈಡ್ರೇಷನ್. ಅದರೊಳಗೆ ಮಕ್ಕಳಲ್ಲಿ ಎರಡು ಬೇದಿ ಆದರೆ ಸುಸ್ತಾಗ್ಬಿಡ್ತವೆ, ಎರಡು ವಾಂತಿ ಆದರೆ ಸುಸ್ತಾಗ್ಬಿಡ್ತವೆ. ಆದ್ದರಿಂದ ದಯವಿಟ್ಟು ಬೇಸಿಗೆಯಲ್ಲಿ ಮಕ್ಕಳಿಗೆ ಲೂಸ್ ಮೋಷನ್ ಆದರೆ ಕಾಲ್ರನ ಅಂತ ನೋಡಿ ನೀವು ಮನೆ ಮದ್ದು ನೋಡಿ. ಬಹಳ ಸಲ ನಮ್ಮ ದೇಶದಲ್ಲಿ ಮನೆ ಮದ್ದುಗಳು ಮಾಡ್ತಾರೆ, ಅವರೇ ನೀವು ಹೇಳಿದ್ರಲ್ಲ, ಈವನ್ ಕ್ಯಾನ್ಸರ್ನಾಗೂ ಕೂಡ ಮನೆ ಮದ್ದು ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾರೆ.
ಎಸ್,
ದಯವಿಟ್ಟು ಹಂಗೆ ಮಾಡಬೇಡಿ. ಡಾಕ್ಟ್ರುಗಳ ಹತ್ರ, ನಿಮ್ಮ ಫ್ಯಾಮಿಲಿ ಡಾಕ್ಟ್ರ್ ಹತ್ರ ಕರ್ಕೊಂಡೋಗಿ, ಡಿಹೈಡ್ರೇಷನ್ ಆಗದಂಗೆ ಅವರು ಟ್ರೀಟ್ಮೆಂಟ್ ಕೊಡ್ತಾರೆ. ಟೈಫಾಯ್ಡು ಅಷ್ಟೇ. ಆ್ಯಂಡ್ ಒನ್ ಮೋರ್ ಥಿಂಗ್ ಭಾಳ ಇಂಪಾರ್ಟೆಂಟ್ ಅಂದರೆ, ಒಂದೇ ಒಂದು ವೈರಲ್ ಕಾಯಿಲೆ ಬೇಸಿಗೆಯಲ್ಲಿ ಬರುತ್ತೆ, ಅದು ಅಂದರೆ ಜಾಂಡೀಸ್. ಈ ಜಾಂಡೀಸ್ ಬರೋದು ವೈರಸ್ನಿಂದ. ಆದ್ದರಿಂದ ದಯವಿಟ್ಟು ಬೇಸಿಗೆಯಲ್ಲಿ ಅದಕ್ಕೆಲ್ಲಕ್ಕಿಂತ ಇಂಪಾರ್ಟೆಂಟು ತಾಪಮಾನದಿಂದ ಏನಾಗುತ್ತೆ ಅಂದರೆ ಸನ್ಸ್ಟ್ರೋಕ್ ಆಗುತ್ತೆ ನಲವತ್ನಾಲ್ಕು ಡಿಗ್ರಿ ಮೇಲೆ ಹೋದರೆ. ಆದ್ದರಿಂದ ದಯವಿಟ್ಟು ಮಕ್ಕಳಿಗೆ ಈ ಸೀಸನ್ನಲ್ಲಿ ನಂತರ ಕೋಟ್ ಹಾಕ್ಕೊಂಡಿರಿಸ್ಬೇಡಿ, ತೆಳುವಾದ ಬಟ್ಟೆ, ಬಿಳಿ ಬಟ್ಟೆ. ಆ್ಯಂಡ್ ಮಕ್ಕಳು ಶಾಲೆಗೆ ಹೋಗಿ ಬಂದಾಗೆ ಬೆಳಗ್ಗೆ ಒಂದು ಸಾರಿ ತಣ್ಣೀರು ಸ್ನಾನ, ಉಗುರು ಬೆಚ್ಚಗಿನ ನೀರಿನ ಸ್ನಾನ ಸಂಜೆ ಹೊತ್ತು ಮಾಡಿ, ಮಗು ಬೆವತೋಗಿರ್ತವೆ. ಆಮೇಲೆ ಸಾಕಷ್ಟು ಹೈಡ್ರೇಷನ್, ಮಕ್ಕಳಿಗೆ ನೀರು ಕುಡಿಸೋದನ್ನು ಅಭ್ಯಾಸ ಮಾಡಿಸಿ. ಆ್ಯಂಡ್ ಎಳ್ನೀರು okay, safest on the road food ಅಂದರೆ ಬೇಸಿಗೆಯಲ್ಲಿ ತುಂಬ ಜನ ಅನ್ಫಾರ್ಚುನೇಟ್ಲಿ ಪಾನಿಪುರಿ, ಮಸಾಲೆ ಪೂರಿ ಅವೆಲ್ಲ ತಿಂದು ಅದರಿಂದ ನೊಣಗಳಲ್ಲಿ ಕೂತಿರ್ತವೆ, ಅದರಿಂದ ಕಾಲರ ಬರುತ್ತೆ.
ಹೌದು ಸರ್,
ನಿಮಗೆ ಸೇಫೆಸ್ಟ್ ಡ್ರಿಂಕ್ ಅಂದರೆ ರೈತ ಬೆಳೆದಂಥ ಅಮೃತ, ಅದು ತೆಂಗಿನ ನೀರು ಅಂದರೆ ಎಳನೀರು, ಅದನ್ನು ಉಪಯೋಗಿಸಿ. ಬಟ್ ಬೇಸಿಗೆಯಲ್ಲಿ ನೀವು ಹುಷಾರಾಗಿರಬೇಕು ಅಂದರೆ, ಡಿಹೈಡ್ರೇಷನ್ನ ತಪ್ಪಿಸ್ಬೇಕು ಅಂದರೆ ತೆಳುವಾದ ಬಟ್ಟೆ, ಒಳ್ಳೆ ನೀರು, ಒಳ್ಳೆಯ ಆಹಾರ. ದೇವರು ಭಾಳ ಬುದ್ಧಿವಂತ. ನೀವು ನೋಡಿ, ಸೀಸನಲ್ ಫ್ರೂಟ್ ಅಂದರೆ ದೇವರು ಈ ಬೇಸಿಗೆಯಲ್ಲೇ ಕಲ್ಲಂಗಡಿ ಹಣ್ಣು, ಕರ್ಬೂಜದ ಹಣ್ಣು, ಇದನ್ನು ಎಷ್ಟು ಜನ ದೇವ್ರು ಮಾಡಿದ್ದಾನೆ ಅಂದರೆ ಇದರಲ್ಲಿ ಹೈಡ್ರೇಷನ್ ಚೆನ್ನಾಗಿರುತ್ತೆ, ಖುಷಿಯಿಂದ ತಿಂತಾರೆ, ಖುಷಿಯಿಂದ ಕುಡಿತಾರೆ ಇಂಥವನ್ನು. ಆ್ಯಂಡ್ ಬೇಸಿಗೆ ಕಾಲದಲ್ಲಿ ಆದಷ್ಟು ನಾನ್ ವೆಜಿಟೇರಿಯನ್ ಫುಡ್ಡನ್ನು ಕಡಿಮೆ ಮಾಡಿ. ಆ್ಯಂಡ್ ಅನ್ಫಾರ್ಚುನೇಟ್ಲಿ ಆಲ್ಕೋಹಾಲ್ ಅಂತೂ ಯೂನಿವರ್ಸಲ್, ಚಳಿಗಾಲದಲ್ಲಿ ಜಾಸ್ತಿ ಕುಡಿತಾರೆ, ಬೇಸಿಗೆಯೊಳಗೂ ಕುಡಿತಾರೆ. ಆಲ್ಕೋಹಾಲಿಕ್ಸ್ಗೆ ಒಂದು ನೀವು ತಿಳ್ಕೊಂಡಂಗೆ ಸರ್ವರೋಗಾನಿತಿ ಸಾರಾಯಿ ಮದ್ದು ಅಲ್ಲ, ಅದು ನಿಮ್ಮ ಭಾಷೆ.
ಅಲ್ಲ,
ನೀವು ಅವಲೇ ಹೇಳಿದ್ರಿ, ಯಾವುದಕ್ಕೂ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ನೀವೇ ಅನ್ಕೊಂಬೇಡಿ.
ಗೂಗಲಲ್ಲಿ ಚೆಕ್ ಮಾಡ್ತಾರೆ.
ಆ್ಯಂಡ್ ಇನ್ನೊಂದು, ನಾ ಯಾಕೆ ನೀವು ಈ ವಾಟ್ಸಪ್ ಯೂನಿವರ್ಸಿಟಿ ಬಂದ್ಬಿಡೋದಲ್ಲ ಈಗ, ಇದಕ್ಕೆ ವೈಸ್ ಚಾನ್ಸಲರ್ ಇಲ್ಲ, ರಿಜಿಸ್ಟ್ರಾರ್ ಇಲ್ಲ. ಅವ್ನು ಯಾರೋ ಒಬ್ಬ ಪುಣ್ಯಾತ್ಮ I A S retired person, ಅವನು ಡಾಕ್ಟ್ರ್ ಅಂತ ಯೂಟ್ಯೂಬ್ನಾಗ ಹೇಳ್ತಿರ್ತಾನೆ, ನಿಂತು ನೀರು ಕುಡಿಬೇಡಿ, ಊಟದ ಮಧ್ಯೆ ನೀರು ಕುಡಿಬೇಡಿ, ನಲವತ್ತೈದು, ಇವೆಲ್ಲ ತಪ್ಪು ತಪ್ಪು ಮಾಹಿತಿಗಳು. ನಾನು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇದ್ದೀನಿ. Water is food. ನೀವು ಹೆಂಗೆ ರೊಟ್ಟಿ, ಚಪಾತಿ, ಮುದ್ದೆ ಕಾರ್ಬೋಹೈಡ್ರೇಟ್ಸ್ ಅಂತೀವಿ, ಮೊಟ್ಟೆ, ಕೋಳಿ ಅದನ್ನು ಪ್ರೋಟೀನ್ಸ್ ಅಂತೀವಿ, ಗುಲಾಬ್ ಜಾಮೂನು ಇವೆಲ್ಲ ಫ್ಯಾಟ್ಸ್ ಅಂತೀವಿ. ಅದ್ರ ಜೊತೆಗೆ ನೀರು ಮತ್ತು ಫೈಬರ್, ಇವನ್ನ ದಯವಿಟ್ಟು ಜಾಸ್ತಿ ಉಪಯೋಗಿಸಿ, ಮಕ್ಕಳಿಗೂ ಕೊಡಿ. ಆ್ಯಂಡ್ ಭಾಳ ಇಂಪಾರ್ಟೆಂಟು, ಇದು ವೆರಿ ವೆರಿ.
ವೀಕ್ಷಕರೇ, ಆ ಮಧುಮೇಹ, ಶುಗರ್ ಆ ಇಡೀ ನಮ್ಮ ದೇಶದಲ್ಲೇ, ಭಾರತ ದೇಶದಲ್ಲೇ ಹೆಚ್ಚಾಗಿ ಕಾಣಿಸಿಕೊಳ್ಳುವಂಥದ್ದು ಶುಗರ್. ಯಾಕಂದ್ರೆ ಎಷ್ಟೋ ಜನ ಆ, ತಂದೆ ತಾಯಿ ಏನಪ್ಪ ಆಸ್ತಿ ಮಾಡಿದಾರೆ ಅಂದ್ರೆ ಕೆಲವು ಕಾಮಿಡಿಗೆ ಹೇಳ್ತಾರೆ, ನಮ್ಮಪ್ಪ ನನ್ಗೆ ಶುಗರ್ ಕೊಟ್ಟೋಗಿದ್ದಾರೆ, ಅದೇ ಆಸ್ತಿ ಅಂತ. ಆದ್ರೆ ಇದು ಕೇಳೋಕೆ ಒಂದು ಹಾಸ್ಯಾಸ್ಪದವಾಗಿರ್ಬೋದು, ಆದ್ರೆ ಎಷ್ಟು ಡೇಂಜರಸ್ಸು, ಎಷ್ಟು ಅಪಾಯಕಾರಿ ಎಂಬುದಾಗಿ ನಮ್ಮ ಡಾಕ್ಟರ್ ಸಾಹೇಬ್ರಿದ್ದಾರೆ ಇಲ್ಲಿ, ಅಂಜನಪ್ಪ ಸರ್. ಯಾಕಂದ್ರೆ ಅಂದ್ರೆ ಆ ಡೇಂಜರ್ನ ಅವ್ರ ಮಾತುಗಳಿಂದ, ಅವರ ಸಲಹೆಗಳಿಂದ ವಾಸಿ ಮಾಡೋ ವೈದ್ಯರಂದ್ರೆ dr anjanappa ಸರ್. ಬನ್ನಿ, ಏನು ಸಲಹೆ ಕೊಡ್ತಾರೆ ನೋಡೋಣ. ನಮಸ್ಕಾರ ಸರ್, ಏನ್ ಹೇಳಲಿಕ್ಕೆ ಇಷ್ಟಪಡ್ತಾರೆ ಶುಗರ್ ಬಗ್ಗೆ ಸರ್?
ಚಂದ್ರು, ಇದು ಭಾಳ ಇಂಪಾರ್ಟೆಂಟು. ನೀವು ಅವಲೇ ಹೇಳ್ದಂಗೆ ನಮ್ಮ ಬೆಂಗಳೂರಿನ ಸಿಲಿಕಾನ್ ಸಿಟಿ ಅಂತೀವಿ, ಒಂದು ಗಾರ್ಬೇಜ್ ಸಿಟಿ ಅಂತೀವಿ, ಏರ್ ಕಂಡೀಷನ್ ಸಿಟಿ, ಅದೇ ಥರ ಹೇಳ್ತೀನಿ. Bengaluru, particularly India, is diabetes capital of the world. One in seven is a diabetic patient in India. ಅದಕ್ಕೆ ಕಾರಣ ಎರಡು. ಒಂದು, genetically we are weak. America compare ಮಾಡಿದರೆ ನಮ್ಮ ಏಷ್ಯನ್ ಜೀನ್ಸ್ ಇದಾವಲ್ಲ, ನಮ್ಮ ದೇಹ ಮಾಡಿದೆಯಲ್ಲ, ಅದು ಡಯಾಬಿಟಿಸ್ ಪ್ರೋನ್, ಹಂಗಾಗಿ ನಮಗೆ ಡಯಾಬಿಟಿಸ್ ಜಾಸ್ತಿ. ಎರಡನೇದು, ಭಾಳ ಜನಕ್ಕೆ ಒಂದು ಕನ್ಫ್ಯೂಷನ್, ಚಿಕ್ಕ ವಯಸ್ಸಿನಿಂದ ಸಕ್ಕರೆ ಬೆಲ್ಲ ತಿಂದರೆ ಶುಗರ್ ಬರುತ್ತೆ ಡಾಕ್ಟ್ರೆ? ಡೆಫಿನೆಟ್ಲಿ ಬರಲ್ಲ. ಹಂಗೆ ಹಂಗೆ ತಿಂದ್ಕೊಂಡಿರೋರು ಅಪ್ಸೆಟ್ ಆಗಬೇಡಿ. ಬಟ್ ನೀವು ಸಕ್ಕರೆ ಕಾಯಿಲೆ ಬಂದಮೇಲೆ ಸಕ್ಕರೆ ಬೆಲ್ಲ ತಿನ್ಬೋದಾ? ಭಾಳ ಜನ ಹೇಳ್ತಾರೆ ಸಕ್ಕರೆ ಬದಲು ನಾನು ಬೆಲ್ಲ ತಿಂತೀನಿ ಡಾಕ್ಟ್ರೆ. ದಯವಿಟ್ಟು ತಿಳ್ಕೊಳ್ಳಿ, ಕ್ಯಾಲರಿ ಅಂತೀವಿ ನಮ್ಮ ಭಾಷೆಯಲ್ಲಿ.
ನೀರಿಗೆ ಕ್ಯಾಲ್ರಿ ಇರಲ್ಲ, ಬೇರೆ ಎಲ್ಲ ವಸ್ತುಗಳಿಗೂ ಕ್ಯಾಲ್ರಿ ಇರುತ್ತೆ.
ನ.
ನೀವು ಮೂರು ಟೀ ಕುಡಿಯೋದು ಒಂದೇ, ಅರ್ಧ ತಟ್ಟೆ ಅನ್ನ ಉಣ್ಣೋದು ಒಂದೇ. ಮತ್ತು ಏನು ತಿನ್ನಬೇಕು ಡಾಕ್ಟ್ರೆ? Very very simple. ನಾನು ಭಾಳ ಜನಕ್ಕೆ ಇಷ್ಟೊತ್ತು ಅಮ್ಮ ಹೇಳ್ತಾ ಇದ್ರು ತರಕಾರಿ ತಿನ್ನಬೇಕು ಅಂತ. ಅದನ್ನು ಸುಲಭನಾಗಿ ನೀವು ನೋಡಿ, ಒಬ್ಬ ಡಯಟಿಷಿಯನ್ ಹತ್ರ ಹೋದರೆ ಒಂದು ಕಟೋರಿ ಆಫ್ ರೈಸ್, ಒಂದು ಕಟೋರಿ ಆಫ್ ಉಪ್ಪಿಟ್ಟು, ಆ ಪದ ಕೇಳಿದ ತಕ್ಷಣ ಜನಗಳಿಗೆ ಗಾಬರಿ ಆಗ್ಬಿಡ್ತಾರೆ, ಅಯ್ಯೋ ತೂಕ ಮಾಡಿ ಅಳತೆ ಮಾಡಿ ನಾನು ಉಣ್ಬೇಕಂತ. ಬೇಡ, ನೀವು ಹೊಟ್ಟೆ ತುಂಬ ಉಣ್ಣಿ. ಏನು ಉಣ್ಬೇಕು ಅಂದರೆ ನಿಮ್ಮ ತಟ್ಟೆ ಒಳಗೆ ನಾಲ್ಕು ಟೀ ಹೇಳ್ತೀನಿ ನಾನು, ಭಾಳ ಇಂಪಾರ್ಟೆಂಟ್. ಏನು ಡಾಕ್ಟ್ರೆ ನಾಲ್ಕು ಟೀನಾ? ನಾಲ್ಕು ಟೀ ಅಂದರೆ ತಟ್ಟೆ ತುಂಬ ತರಕಾರಿ ತಿನ್ನಿ. ಇಷ್ಟಪ್ಪ ಮುದ್ದೆ ಇದ್ದರೆ ಇಷ್ಟು ಸೊಪ್ಪು ತರಕಾರಿ, ಇಷ್ಟು ಅನ್ನ ಇದ್ದರೆ ಇಷ್ಟು ಸೊಪ್ಪು ತರಕಾರಿ, ಇಷ್ಟು ಚಪಾತಿ ಇದ್ದರೆ ಇಷ್ಟು. ನೋಡಿ, ಅನ್ನ ಅಂತ ತಕ್ಷಣ ಗಾಬರಿ, ಅಯ್ಯೋ ಡಾಕ್ಟ್ರೇ ನಾವು ಅನ್ನ ತಿನ್ಬೋದಂತ. ಖುಷಿಲಕ್ಕಿನ ಖುಷಿಯಿಂದ ತಿನ್ನಿ.
ಹಾಂ.
ಅನ್ಪಾಲಿಶ್ಡ್ ರೈಸ್, ರೇಷನ್ ಅಂಗಡಿ ಅಕ್ಕಿ ಇದೆಯಲ್ಲ, ಅದಕ್ಕೂ ಮುದ್ದೆಗೂ ಚಪಾತಿಗೂ ವ್ಯತ್ಯಾಸ ಇಲ್ಲ. ನೀವು ಯಾವಾಗ ನೀವು ಫ ಚೆನ್ನಾಗಿ ಪಾಲಿಶ್ಡ್ ರೈಸು ಇದು ತಿಂತಿರಲ್ಲ, ಅದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ.
ಹ್ಮ್.
ಆದಷ್ಟು ನೀವು ಫೈಬರ್ ಫುಡ್. ಯಾವತ್ತೋ ಒಂದಿನ ನಿಮಗೆ ಒಂದು ಒಬ್ಬಟ್ಟು ತಿನ್ನಬೇಕು ಅಂತ ಆಸೆ ಆಗುತ್ತೆ. ಉಗಾದಿ ಹಬ್ಬದ ದಿನ ಮನೆಗೆಲ್ಲ ಒಬ್ಬಟ್ಟು ತಿಂತಾರೆ. ಸ್ವಾಮಿ ನೀವು ಒಂದು ಒಬ್ಬಟ್ಟು ಹಾಕ್ಸ್ಕೊಳ್ಳಿ, ತುಪ್ಪ ಹಾಕ್ಸ್ಕೊಳ್ಳಿ, ತಿನ್ನಿ. ಇಷ್ಟು ಕೋಸಂಬರಿ ತಿನ್ನಿ. ಪಕೋಡ, ಪಾಯಸ, ಚಿತ್ರಾನ್ನ ಎಲ್ಲ ಮೊಮ್ಮಕ್ಕಳಿಗೆ ಕೊಡಿ. ನಿಮ್ಗೆ ಒಬ್ಬಟ್ಟು ತಿಂದಿದ್ದು ಖುಷಿನೂ ಆಯಿತು, ಶುಗರ್ ಹಿಂಗೆ ಹೋಗಿತ್ತು, ಕೋಸಂಬರಿ ಒಳಗೆ ಹಿಂಗೆ ಬರ್ತದೆ. It it is called food adjustment ಅಂತೀವಿ ನಾವು.
ಹ್ಮ್.
ಒಬ್ಬಟ್ಟು ತಿಂದು ಖುಷಿ, ಕೋಸಂಬರಿ ಒಳಗೆ ಶುಗರ್ ಇರಲ್ಲ. ಇದನ್ನು ಫುಡ್ ದಯವಿಟ್ಟು ಜನಗಳು ಇದನ್ನು ತಿಳ್ಕೊಂಡ್ರೆ ಯಾವತ್ತೂ ಕೂಡ ಅಯ್ಯೋ ನಾನು ಅನ್ನನೇ ತಿನ್ನಬಾರ್ದಾ, ತಿನ್ನಿ. ಅದರೊಳಗೆ ದಪ್ಪಕ್ಕಿ ಅನ್ನ ತಿಂದರೆ ಅದರಲ್ಲಿ ನಮ್ಮಲ್ಲಿ ಕೆಲವು ಪದಗಳು ನಿಮ್ಗೆ ಹೇಳಲ್ಲ ಜ ಡಾಕ್ಟ್ರುಗಳು. ಅದೇ ಗ್ಲೈಸೆಮಿಕ್ ಇಂಡೆಕ್ಸ್ ಅಂತೀವಿ ನೋಡಿ. ಸಕ್ಕರೆ ಬೆಲ್ಲನ ಬಾಯಿಗೆ ಹಾಕ್ಕೊಂಡ್ರೆ ನಿಮ್ಮ ಬ್ಲಡ್ ಶುಗರ್ ಝುಯ್ ಅಂತ ಹಿಂಗೆ ಬರ್ತದೆ. ನೀವು ಮುದ್ದೆ ತಿಂದರೆ ಹಿಂಗೆ ಹೋಗುತ್ತೆ, ದಪ್ಪಕ್ಕಿ ಅನ್ನ ತಿಂದರೆ ಹಿಂಗೆ ಹೋಗುತ್ತೆ, ಪಾಲಿಶ್ಡ್ ಅಕ್ಕಿ ಅನ್ನ ತಿಂದರೆ ಹಿಂಗೆ ಹೋಗುತ್ತೆ. ಅದನ್ನೇ ನಾವು ಗ್ಲೈಸೆಮಿಕ್ ಇಂಡೆಕ್ಸ್ ಅನ್ನೋದು. ಯಾವ ಆಹಾರಕ್ಕೆ ಇಂಡೆಕ್ಸ್ ಕಡಿಮೆ ಇರುತ್ತಲ್ಲ ಅದನ್ನು ತಿನ್ನಿ ಅಂತ ಹೇಳ್ತೀವಿ. ನೀರಿಗೆ ಕ್ಯಾಲ್ರಿನೇ ಇಲ್ಲ. ಸೊ ಹಂಗಾಗಿ ದಯವಿಟ್ಟು ನೀವು ಸಕ್ಕರೆ ಬೆಲ್ಲ ತಿಂತಿದ್ದವರು ಸಕ್ಕರೆ ಕಾಯಿಲೆ ಶುರುವಾದ ಮೇಲೆ ದಯವಿಟ್ಟು ಅವಾಯ್ಡ್ ಮಾಡಿ ಸಕ್ಕರೆ ಬೆಲ್ಲ, ಜೇನುತುಪ್ಪ. ಪರ್ಟಿಕ್ಯುಲರ್ ಜೇನುತುಪ್ಪನ ಜನ ತಪ್ಪು ತಿಳ್ಕೊತಾರೆ. ಬೆಳಗ್ಗೆ ಲೆಮನ್ ಜ್ಯೂಸ್ಗೆ ಜೇನುತುಪ್ಪ ಹಾಕೊಂಡು ಕುಡಿದ್ರೆ ವೆಯ್ಟ್ ಕಡಿಮೆ ಆಗುತ್ತೆ ಅಂತ. ಇದು ತಪ್ಪು ಮಾಹಿತಿ.
ಹಾಂ.
ಜೇನುತುಪ್ಪ ಅದರೊಳಗೆ ಕ್ಯಾಲರಿ ಇರುತ್ತೆ. ಬರೀ ಲೆಮನ್ ಜ್ಯೂಸ್ ಕುಡೀರಿ, ಜೇನುತುಪ್ಪ ಹಾಕ್ಕೋಬೇಡಿ. ಇವಿಷ್ಟು ಇಂಪಾರ್ಟೆಂಟ್.
ಎಸ್, ಧನ್ಯವಾದ.
Thank you.
ರೈಟ್.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.